ನಮಸ್ಕಾರ ಸ್ನೇಹಿತರೆ, ಶ್ರೀಮದ್ ಭಗವದ್ಗೀತೆ 15ನೇ ಅಧ್ಯಾಯ 13ನೇ ಶ್ಲೋಕ. ಗ್ರಾಮಾವಿಶ್ಯ ಚ ಭೂತಾನಿ ಧಾರಯಾಮ್ಯಹ ಮೋಜಸಾ ಪುಷ್ಣಾಮಿ ಔಷಧೀಹಿ ಸರ್ವಾಹ ಸೋಮೋ ಭೂತ್ವಾ ರಸಾತ್ಮಕಃ. ಶ್ರೀಕೃಷ್ಣ ನಿನ್ನೆಯ ಶ್ಲೋಕದಲ್ಲಿ ಅರ್ಜುನನಿಗೆ ಆ ತೇಜಸ್ಸು ಅದು ನಾನೇ ಅನ್ನುವಂತಹ ಮಾತನ್ನು ಹೇಳ್ತಾ, ಅದೇ ಮಾತನ್ನು ಮುಂದುವರೆಸಿ ಅರ್ಜುನ, ಆ ತೇಜಸ್ಸಿನ ಜೊತೆಗೆ ನಾನೇ ಪೃಥ್ವಿಯಲ್ಲಿ ಪ್ರವೇಶಿಸಿ ನನ್ನ ಶಕ್ತಿಯಿಂದ ಎಲ್ಲ ಪ್ರಾಣಿಗಳನ್ನು ಧರಿಸುತ್ತೇನೆ ಮತ್ತು ರಸರೂಪಿ ಅಂದರೆ ಅಮೃತಮಯ ಚಂದ್ರನಾಗಿ ಸಂಪೂರ್ಣ ವನಸ್ಪತಿಗಳನ್ನು ಪೋಷಿಸುತ್ತೇನೆ ಅನ್ನುವಂತಹ ಮಾತನ್ನು ಹೇಳ್ತಾನೆ. ಸೊ ನಮ್ಮ ಒಳಗೆ ಏನಿದೆಯೋ ಹೊರಗೂ ಕೂಡ ಅದೇ ವಿಸ್ತಾರ ಆಗಿದೆ ಅನ್ನುವಂತಹ ಮಾತನ್ನು ಯಾವಾಗಲೂ ಹೇಳ್ತಿರ್ತವೆ. ಹಾಗಾಗಿ ಭಗವಂತ ನಮ್ಮ ಒಳಗೆ ಇರುವ ಆತ್ಮದಲ್ಲಿಯೂ ಇದ್ದಾನೆ, ನಮ್ಮೊಳಗೆ ಇರುವ ಭಗವಂತ, ಆತ್ಮರೂಪದಲ್ಲಿ ಇರುವಂತಹ ಭಗವಂತ ಇಡೀ ಬ್ರಹ್ಮಾಂಡವನ್ನು ಆವರಿಸಿದ್ದಾನೆ. ಇದನ್ನು ಬಹಳ ಸುಲಭವಾಗಿ ಅರ್ಥ ಮಾಡಿಸಬೇಕು ಅಂತ ಹೇಳಿ ಪುರಾಣಗಳಲ್ಲಿ ಒಂದು ಉಲ್ಲೇಖ ಬರುತ್ತೆ. ಗಣಪತಿಗೆ ಮತ್ತೆ ಆತನ ಸಹೋದರ ಸುಬ್ರಹ್ಮಣ್ಯನಿಗೆ, ಯಾರು ಈ ಬ್ರಹ್ಮಾಂಡವನ್ನು ಸುತ್ತಿ ಬರ್ತೀರಿ, ಮೊದಲು ಸುತ್ತಿ ಯಾರು ಬರ್ತಾರೆ ನೋಡೋಣ ಅನ್ನುವಂತಹ ಸ್ಪರ್ಧೆ ಏರ್ಪಟ್ಟಾಗ ಸುಬ್ರಹ್ಮಣ್ಯ ಇಡೀ ಬ್ರಹ್ಮಾಂಡವನ್ನು ಸುತ್ತು ಬರ್ತೀನಿ ಅಂತ ಹೇಳಿ ತನ್ನ ವಾಹನದ ಮೇಲೆ ಕೂತು ಹೊರಟ. ಗಣಪತಿ ಅಲ್ಲೇ ಇದ್ದಂತಹ ತನ್ನ ತಂದೆ ತಾಯಿಗಳನ್ನು ಪ್ರದಕ್ಷಿಣೆ ಹಾಕಿದ. ಸೊ ಸುಬ್ರಹ್ಮಣ್ಯ ಇಡೀ ಬ್ರಹ್ಮಾಂಡವನ್ನು ಸುತ್ತಿದ್ದಕ್ಕೆ ಎಷ್ಟು ಪ್ರಾಮುಖ್ಯತೆ ಇದೆಯೋ ಅಷ್ಟೇ ಪ್ರಾಮುಖ್ಯತೆ ಪರಮೇಶ್ವರನನ್ನು ಸುತ್ತ ಹಾಕಿದಾಗ ಇದೆ ಅಂತ ಹೇಳಿ ಅರ್ಥ. ಅಂದರೆ ಪರಮೇಶ್ವರನಲ್ಲಿ ಇರುವಂಥದ್ದು ಏನೋ ಇಡೀ ಬ್ರಹ್ಮಾಂಡದಲ್ಲಿ ಇರುವಂಥದ್ದು ಅದೇ.
ಹಾಗೆ ನಮ್ಮ ಒಳಗೆ ಇರುವಂತಹ ಭಗವಂತ, ನಮ್ಮ ಒಳಗೆ ಇರುವಂತಹ ಚೈತನ್ಯ, ನಮ್ಮ ಒಳಗೆ ಇರುವಂತಹ ಆತ್ಮ, ಅದು ಅನುಭವಕ್ಕೆ ಬಂದರೆ ಭಗವಂತನ ಸಾಕ್ಷಾತ್ಕಾರ ಆದ ಹಾಗೆ. ಯಾಕೆಂದರೆ ಆ ಅನುಭವವೇ ಭಗವಂತನಲ್ಲಿ ಪಸರಿಸಿರುವಂಥದ್ದು. ಹಾಗಾಗಿ ಭಗವಂತ ಹೊರಗಡೆ ಇಲ್ಲಿ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಆದರೆ ಆ ಭಗವಂತನ ಸಂಪೂರ್ಣ ಗುಣ ಸ್ವರೂಪ ಅದು ನಮ್ಮ ಆತ್ಮದಲ್ಲೂ ಇದೆ. ಹಾಗಾಗಿ ಹಿರಣ್ಯಕೇಶ ಪ್ರಹ್ಲಾದನಿಗೆ ಕೇಳ್ತಾನೆ, ನಿನ್ನ ವಿಷ್ಣು ಇಲ್ಲಿದ್ದಾನ, ಅಲ್ಲಿದ್ದಾನ, ಈ ಕಂಬದಲ್ಲಿದ್ದಾನ ಅಂತ. ಪ್ರಹ್ಲಾದ ಎಲ್ಲ ಕಡೆ ಇದ್ದಾನೆ ಅಂತ ಹೇಳಿ ಹೇಳುತ್ತಾನಲ್ಲ, ಇದೇ ಅರ್ಥದಲ್ಲಿ. ಸೊ ಶ್ರೀಕೃಷ್ಣ ಅರ್ಜುನನಿಗೆ ಹೇಳುವಂಥದ್ದು, ನಾನು ಪ್ರತಿಯೊಬ್ಬರ ಒಳಗೂ ಕೂಡ ಚೈತನ್ಯದ ರೂಪದಲ್ಲಿ ಹೇಗಿದ್ದೀನೋ ಅದೇ ರೀತಿ ಈ ಪೃಥ್ವಿಯಲ್ಲಿ ಕೂಡ ನಾನು ಪ್ರವೇಶಿಸಿ ಎಲ್ಲ ಪ್ರಾಣಿಗಳಲ್ಲೂ ಕೂಡ ನಾನು ಧಾರಣಾ ರೂಪದಲ್ಲಿ ಇದ್ದೇನೆ. ಒಂದು ಪ್ರಾಣಿ ಅಲ್ಲ, ಎಲ್ಲ ಪ್ರಾಣಿಗಳಲ್ಲೂ ನಾನಿದ್ದೇನೆ. ಅದು ಸೂಕ್ಷ್ಮಾಣು ಸೂಕ್ಷ್ಮ ಜೀವಿ ಇರಬಹುದು, ತಿಮಿಂಗಲದಂತಹ ಬೃಹತ್ ಪ್ರಾಣಿಗಳು ಇರಬಹುದು, ಎಲ್ಲ ಜೀವ ಸಂಕುಲದಲ್ಲಿ ನಾನು ಇದ್ದೇನೆ. ಅಷ್ಟೇ ಅಲ್ಲ, ಗಿಡ ಮರಗಳಲ್ಲಿ ಆತ ಇಲ್ವಾ? ಈ ಶ್ಲೋಕ ಅದಕ್ಕೆ ಹೇಳೋದು, ಅಮೃತಮಯ ಚಂದ್ರನಾಗಿ ಸಂಪೂರ್ಣ ವನಸ್ಪತಿಗಳನ್ನು ನಾನು ಪೋಷಿಸುತ್ತೇನೆ. ಅಂದರೆ ಜೀವ ಎಲ್ಲಿದೆಯಲ್ಲ ಆ ಎಲ್ಲ ಜೀವಗಳಲ್ಲಿ, ಅದು ಸಸ್ಯ ಇರಬಹುದು, ಹುಲ್ಲು ಇರಬಹುದು, ಬಳ್ಳಿ ಇರಬಹುದು, ಅವುಗಳಲ್ಲಿ ಕೂಡ ನನ್ನ ಧಾರಣೆ ಇದೆ. ವನಸ್ಪತಿಗಳನ್ನು ನಾನು ಪೋಷಿಸುತ್ತೇನೆ ಅನ್ನುವಂತಹ ಮಾತನ್ನು. ಅಂದರೆ ಭಗವಂತ ಇಲ್ಲದ ಯಾವ ಒಂದು ಸಣ್ಣ ಸಣ್ಣ ಅವಕಾಶವೂ ಕೂಡ ಇಲ್ಲ. ಇಡೀ ಬ್ರಹ್ಮಾಂಡವನ್ನು ಪರಮಾತ್ಮ ಆವರಿಸಿದ್ದಾನೆ. ನಾವು ಇಲ್ಲಿವರೆಗೆ ಏನು ತಿಳ್ಕೊಂಡಿದ್ದೇವೆ? ದೇವಸ್ಥಾನಕ್ಕೆ ಹೋದರೆ ಮಾತ್ರ, ತೀರ್ಥಯಾತ್ರೆಗೆ ಹೋದರೆ ಮಾತ್ರ ಅಲ್ಲಿ ದೇವರಿದ್ದಾನೆ ಅಂತ ಅಲ್ಲ. ನಮ್ಮ ಮನಸ್ಸನ್ನು ಆ ದೈವತ್ವದ ಭಕ್ತಿಯ ಸ್ಥಿತಿಗೆ ತರೋದಕ್ಕಾಗಿ ನಾವು ದೇವಸ್ಥಾನಕ್ಕೆ ಹೋಗ್ತೀವಿ.
ದೇವಸ್ಥಾನಕ್ಕೆ ಹೋದಾಗ ನಮ್ಮ ಮನಸ್ಸಿನಲ್ಲಿ ಹುಟ್ಟುವಂತಹ ಭಕ್ತಿಯ ಭಾವ ಅದು ಒಂದು ಕಲ್ಲನ್ನು ನೋಡಿದಾಗ, ಒಂದು ಮಣ್ಣನ್ನು ನೋಡಿದಾಗ, ಒಂದು ಗಿಡವನ್ನು ನೋಡಿದಾಗ, ಒಂದು ಗಾಳಿಯ ಅನುಭವವನ್ನು ಅನುಭವಿಸಿದಾಗಲೂ ಕೂಡ ದೇವಸ್ಥಾನಕ್ಕೆ ಹೋದಾಗ ನಮ್ಮ ಮನಸ್ಸಿನಲ್ಲಿ ಮೂಡುವ ಭಕ್ತಿ ಭಾವವೇ ಮೂಡುವಂಥದ್ದಾದರೆ ಆವಾಗ ಇಡೀ ನಿಮ್ಮ ಕಣ್ಣಿಗೆ ಕಾಣುವಂತಹ ಎಲ್ಲ ಪ್ರದೇಶವೂ ಅದು ದೈವತ್ವದ ಪ್ರದೇಶ ಆಗುತ್ತೆ, ಅದೇ ದೇವಸ್ಥಾನ ಆಗುತ್ತೆ. ಅದಕ್ಕೆ ಬಸವಣ್ಣವರು ಹೇಳಿದರು, ಉಳ್ಳವರು ಶಿವಾಲಯ ಕಟ್ಟುವರು, ನಾನೇನು ಮಾಡಲಿ ಬಡವನಯ್ಯ ಅಂತ. ಬಡವ ಅಂದರೆ ಭಾಳಷ್ಟು ಜನ ದುಡ್ಡಿಲ್ದೋರು ಅನ್ನೋ ಅರ್ಥದಲ್ಲಿ ಅದನ್ನು ಹೇಳ್ತಾರೆ. ಅಲ್ಲ, ಬಡವ ಅಂದರೆ ಯಾವುದರಲ್ಲಿ ಬಡವರಾಗಬೇಕು ನಾವು ಅಂದರೆ ಅಹಂಕಾರದಲ್ಲಿ, ಸೊಕ್ಕಿನಲ್ಲಿ, ಗರ್ವದಲ್ಲಿ, ಕ್ರೌರ್ಯದಲ್ಲಿ ನಾವು ಬಡವರಾಗಬೇಕು. ಆವಾಗ ಗುಡಿಗೆ ಹೋಗೋ ಅವಕಾಶ ಇಲ್ಲ, ನಾವೇ ಗುಡಿ ಆಗ್ತೀವಿ ಅಂತ. ನಮ್ಮ ಕಣ್ಣಿಗೆ ಕಾಣೋದು ಎಲ್ಲವೂ ಗುಡಿ ಆಗತ್ತೆ ಅಂತ. ನಾಳೆ ಮತ್ತಷ್ಟು ಚರ್ಚೆಯನ್ನು ಮಾಡೋಣ. ನಮಸ್ಕಾರ.